ಒಂದು ಹೋರಾಟದ ಒಂದು ಕಿಚ್ಚಾಗಿ ಬ್ರಿಟಿಷರ ವಿರುದ್ಧ ಅವಿರತವಾಗಿ ಹೋರಾಟ ಮಾಡಿ ನಮಗೆ ಸಾಕಷ್ಟು ಆದರ್ಶ, ಅವರ ವಿಚಾರ, ಅವರ ಹೋರಾಟದ ಕಿಚ್ಚು ನಮಗೆ ಬಿಟ್ಟು ಹೋಗಿದ್ದಾರೆ. ಅಂತ ಒಬ್ಬ ವೀರ ಮಹಿಳೆ ಜಯಂತ್ಯೋತ್ಸವವನ್ನು ನಾವು ಅತ್ಯಂತ ಭಕ್ತಿ ಮತ್ತು ಅಭಿಮಾನದಿಂದ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ಈ ಒಂದು ವೃತ್ತದ ಕಾಮಗಾರಿ ಬಗ್ಗೆ ನಮ್ಮ ಅಧ್ಯಕ್ಷರು ಮಾತಾಡಿದ್ರು. ಈಗಾಗಲೇ ಈ ಕಾಮಗಾರಿ 75ರಿಂದ 80% ಮುಗಿದೈತಿ. ನಾ 2 ದಿವಸಗಳ ಹಿಂದೆ ಹಿರಿಯರಾದ ಸೋಮನಗೌಡ ಬಿರಾದಾರ್ ಅವರ ಜೊತೆ ಮತ್ತು ಹಂಗರಿಗೆಯವ್ರ ಜೊತೆ ಮಾತಾಡಿದೆ. ಇನ್ನು ಅಲ್ಪ ಸ್ವಲ್ಪ ಕೆಲಸಗಳು ಬಾಕಿ ಅವ. ಅವು ಇನ್ನು ಕೇವಲ 15-20 ದಿವಸಗಳಲ್ಲಿ ಪೂರ್ಣಗೊಳಿಸಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಒಂದು ಅಮೃತ ಹಸ್ತದಿಂದ ಈ ಮೂರ್ತಿ ಉದ್ಘಾಟನೆ ಮಾಡಿಸ್ಬೇಕನ್ನೋದು ನನ್ನೊಂದು ಅಭಿಲಾಷೆ. ಅದಕ್ಕೆ ನಾ ಹೋದ ವಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಪತ್ರ ಕೊಟ್ಟು ಬಂದೀನಿ. ಡಿಸೆಂಬರ್ ಕೊನೆ ವಾರದಲ್ಲಿ ಅವ್ರ ತಾರೀಕು ನಮಗೆ ಡೇಟ್ ಕೊಡ್ತೀವಿ ಅಂತ ಹೇಳ್ಯಾರ. ಆ ಒಂದು ಸಂದರ್ಭದಲ್ಲಿ ಈ ವೀರರಾಣಿ ಚೆನ್ನಮ್ಮಾಜಿಯವರ ಮೂರ್ತಿಯನ್ನು ಅತ್ಯಂತ ಅದ್ಧೂರಿ ಸಮಾರಂಭದ ಮೂಲಕ ಇವತ್ತು ನಾಡಿನ ಎಲ್ಲ ಗುರು ಹಿರಿಯರು, ಮಠಾಧೀಶರು, ಸನ್ಮಾನ್ಯ ಎಲ್ಲ ರಾಜಕೀಯ ಮುಖಂಡರ ಒಂದು ನೇತೃತ್ವದಲ್ಲಿ ಈ ಮೂರ್ತಿಯನ್ನು ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರ, ನಿಮ್ಮ ಮಾರ್ಗದರ್ಶನದ ಅಡಿಯಲ್ಲಿ ನಾವು ಉದ್ಘಾಟನೆ ಮಾಡಿಸ್ತೀವಿ ಅಂತೇಳಿ ಈ ಸಭೆ ಮುಖಾಂತರ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತ ನಮ್ಮ ಸಮಾಜದ ವಸತಿ ನಿಲಯದ ಕಟ್ಟಡ ಇವತ್ತ ಬಹಳ ದಿನಗಳಿಂದ ಕುಂಟುತ್ತಾ ಸಾಗ್ತಾ ಇತ್ತು. ಇವತ್ತು ಅದಕ್ಕೆ ಮತ್ತೊಮ್ಮೆ ವಿಶೇಷವಾದ ಒಂದು 50 ಲಕ್ಷ ರೂಪಾಯಿ ಅನುದಾನವನ್ನು ಸಹಿತ ಇವತ್ತು ಮಂಜೂರಾಗ್ಯದ. ಆ ವಸತಿ ನಿಲಯ ಸಹಿತ ಇವತ್ತು ಆದಷ್ಟು ಬೇಗನೆ ಇವತ್ತು ಪೂರ್ಣಗೊಳಿಸಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅದು ಸಹಿತ ಇವತ್ತು ಉದ್ಘಾಟನೆ ಮಾಡ್ಲಿಕ್ಕೆ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇನ್ನ ಸಮಾಜದ ಸಾಕಷ್ಟು ಇವತ್ತ ಕೆಲಸಗಳು, ಇವತ್ತು ಸಮಾಜದ ಎಲ್ಲ ಗುರು ಹಿರಿಯರು, ಯುವ ಮಿತ್ರರ ಒಂದು ಮಾರ್ಗದರ್ಶನ, ಅವರ ಸಲಹೆ ಸೂಚನೆ ಮೇರೆಗೆ ಈ ಒಂದು ಸಮಾಜದ ಸೇವೆಗಾಗಿ ಯಾವಾಗಲೂ ನಾವು ಇವತ್ತ ಸಿದ್ದುಗೌಡರಿರ್ಲಿ, ನಾವಿರ್ಲಿ, ಅಶೋಕ್ ಅಲ್ಲಾಪುರ ಅವರಿರ್ಲಿ, ಇವತ್ತು ಇಲ್ಲಿ ಕೂಡಿರುವಂಥ ಎಲ್ಲ ಹಿರಿಯ ಮುಖಂಡರು ಇವತ್ತ ಪಕ್ಷ ಜಾತಿ ಅನ್ನೋದು ಭೇದ ಭಾವ ಮರೆತು ಇವತ್ತ ನಮ್ಮ ಹಂಗರಿಗೆಯವರು ಹೇಳ್ದ ಹಾಗೆ ಇವತ್ತು ಬರೇ ರಾಣಿ ಚೆನ್ನಮ್ಮ ಒಂದು ಒಂದೇ ಜಯಂತಿಗೆ ನಾವು ಕೂಡಿದ್ರಲ್ಲ, ಈ ನಾಡಿಗೆ ಇವತ್ತ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ತ್ಯಾಗ ಬಲಿದಾನ ಮಾಡಿದಂಥ ಇವತ್ತು ಸಾಕಷ್ಟು ಜನ ಇವತ್ತು ಶರಣರು, ಸಂತರು, ಹೋರಾಟಗಾರರ ಜಯಂತಿಯಲ್ಲಿ ನಾವೆಲ್ಲರೂ ಇವತ್ತು ಅತ್ಯಂತ ಅಭಿಮಾನದಿಂದ ಭಾಗವಹಿಸ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಭಾಗವಹಿಸ್ಬೇಕು, ವಿವೇಕಾನಂದ ಅವರ ಜಯಂತಿಯಲ್ಲಿ ಭಾಗವಹಿಸ್ಬೇಕು, ಸಂಗೊಳ್ಳಿ ರಾಯಣ್ಣ ಅವರ ಜಯಂತಿಯಲ್ಲಿ ಭಾಗವಹಿಸ್ಬೇಕು, 10 ಹಲವಾರು ಪುಣ್ಯ ಪುರುಷರ ಜಯಂತಿಯಲ್ಲಿ ಭಾಗವಹಿಸುವ ಮೂಲಕ ಅವರಿಗೆ ನಮನವನ್ನು ಸಲ್ಲಿಸುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರ ಒಂದು ಅತ್ಯಂತ ಅಭಿಮಾನದ ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಇವತ್ತು ನಾವು ಫೋಟೋ ಪೂಜೆಯನ್ನು ನೆರವೇರಿಸಿದ್ದೀವಿ. ಮುಂದಿನ ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಇವತ್ತು ಆ ಮೂರ್ತಿಗೆ ಇವತ್ತು ಮಾಲಾರ್ಪಣೆ ಮಾಡುವ ಮೂಲಕ ಇವತ್ತು ಆಚರಿಸೋಣ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಿರುವಂಥ ಸಮಾಜದ ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ಇಲ್ಲಿ ಕೂಡಿರುವಂಥ ಎಲ್ಲ ಸಮಾಜದ ಗುರು ಹಿರಿಯರಿಗೆ, ಯುವ ಮಿತ್ರರಿಗೆ, ಎಲ್ಲ ನನ್ನ ಸೋದರಿಯರಿಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.